ಹರೇ ಶ್ರೀನಿವಾಸ. ಹರಿಕಥಾಮೃತ ಸಾರದ ನಾಮಸ್ಮರಣ ಸಂಧಿ 13ನೇ ಸಂಧಿಯಲ್ಲಿ ನಮ್ಮ ಪ್ರಶ್ನೆಗೆ ನಿಮ್ಮ ಉತ್ತರ ಕಾರ್ಯಕ್ರಮ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಾವು ಬಂದಿದ್ದೀರಿ. ತಮ್ಮ ಹೆಸರನ್ನು ಹೇಳಬೇಕಮ್ಮ.
ನನ್ನ ಹೆಸರು ಮಾನಸ
ಮಾನಸ ಧೀರೇಂದ್ರಾಚಾರ್ಯ.
ಧೀರೇಂದ್ರಾಚಾರ್ಯ.
ತಾವು ಮಾನಸ ಧೀರೇಂದ್ರಾಚಾರ್ಯ ಅಲ್ವಾ?
ಹಾಂ,
ತಮಗೆ ನಾನು ಪ್ರಶ್ನೆಗಳನ್ನು ಕೇಳಲಿಕ್ಕೆ ಆರಂಭ ಮಾಡಲಾ? ತಮಗೆ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ನಾನು ಪ್ರಶ್ನೆಗಳನ್ನು ಕೇಳ್ತೀನಿ.
ನಮಸ್ತೆ.
ಗೋಖರನು ಪಂಚಭೌತಿಕ ದೇಹವನ್ನು, ಗೋಖರನು ಪಂಚಭೌತಿಕ ದೇಹವನ್ನು ಅಂದರೆ ತನು, ಅದಕ್ಕೆ ಏನೆನ್ನುತ್ತಾನೆ? ಪಂಚಭೌತಿಕ
ತಾನೇ ಅಂತ, ತಾನೇ ಅಂತ.
ತಾನೇ ಅನ್ಕೊಂಡ್ಬಿಡ್ತಾನೆ ಅಲ್ವಾ?
ಹ್ಞೂ.
ಗೋಖರನು, ಗೋಖರನು ಅಂದರೆ
ಕತ್ತಿ.
ಕತ್ತೆ, ಅಂದರೆ ಜ್ಞಾನವೇ ಇಲ್ಲದೆ ಇದ್ದಂಥ ಮನುಷ್ಯ ಅಂತ ಇಲ್ಲಿ ದಾಸರು ಹೇಳ್ತಾರಲ್ವ, ಅದಕ್ಕೆ ಕತ್ತೆಗೆ ಸಮಾನ.
ಹಾಂ, ಹ್ಞೂ. ಕತ್ತೆ ಸಮ.
ಏನಂದ್ರೆ ಸುಮ್ಮನೆ ಎರಡು ಕಾಲುಗಳು ಇರ್ತವೆ ಅಂತ ಅವನ್ನ ಮನುಷ್ಯ ಅನ್ಬೇಕೇ ಹೊರತು ಇಲ್ಲದ್ರೆ ಕತ್ತೆಗೆ ಸಮ ಅಂತ ಹೇಳ್ತಾನೆ ಅಲ್ವಾ?
ಇಲ್ಲ, ಕತ್ತೆ ಸಮ.
ಪರಮ ಪುರುಷ ನಿಮ್ಮ ನೆರೆ ನಂಬಿದವರಿಗೆ ದುರಿತ ಬಾಧೆಗಳ ಗುರುತು ತೋರುವುದೇ, ಸ್ಮರಣೆ ಒಂದೇ ಸಾಲದೆ, ಗೋವಿಂದನ ನಾಮ ಒಂದೇ ಸಾಲದೆ. ಕಡು ಮೂರ್ಖನಾದರೇನೋ ಸರ್ವಧರ್ಮ ತೊಡೆದಾತನಾದರೇನೋ, ಮೃಡನಾದರೇನಲ್ಪ ಜಾತಿಯಾದರೇನೋ, ಬಿಡದೆ ಪ್ರಹ್ಲಾದನ್ನ ಸಲುಹಿದ ಹರಿಯ ಸ್ಮರಣೆ ಒಂದೇ ಸಾಲದೆ, ಗೋವಿಂದನ ನಾಮ ಒಂದೇ ಸಾಲದೆ. ಇಷ್ಟು ಪರಮಾತ್ಮ ಕರುಣಾಶಾಲಿ ಇದ್ದಾನೆ ಮತ್ತು ಸ್ಮರಣೆ ಮಾಡಿದರೆ ಸಾಕು ಎಲ್ರಿಗೂ ಬೇಡಿದ ಇಷ್ಟಾರ್ಥಗಳನ್ನು ಕೊಡ್ತಾನೆ. ಅವನನ್ನು ಸ್ಮರಣೆ ಮಾಡಬೇಕು, ಪೂಜೆ ಮಾಡಬೇಕು. ಅದು ಯಾವುದನ್ನೂ ತಿಳಿದ ಅವನು ಕೊಟ್ಟ ದೇಹ ಅಂತ ತಿಳಿದೇನೆ ಒಂದು ಏನಂದ್ರೆ ಮಾನವರು ಆ ರೀತಿ ಬದುಕ್ತಾ ಇದ್ದರೆ ಕತ್ತೆಗೆ ಸಮ ಗೋಖರರು ಅಂತ ಹೇಳಿದ್ರು.
ಹ್ಞೂ. ಅದನ್ನೇ ಸಮ.
ಸರಿಯಾದ ಉತ್ತರ. ಮೊದಲನೇ ಪ್ರಶ್ನೆಗೆ ತಮ್ಮ ಉತ್ತರ ಸರಿಯಾಗಿದೆ. ಇನ್ನು ಎರಡನೇ ಪ್ರಶ್ನೆಗೆ ಹೋಗೋಣ. ಮತ್ತೆ ನಿಮಗೆ ಅದೇ ಬಂತು, ಗೋಖರನೆಂದರೆ ಯಾರು? ಮತ್ತೆ ಅದನ್ನೇ ಕೇಳ್ತಾರೆ, ಅದು ವಿವರವಾಗಿ ಕೇಳ್ತಾ ಇದ್ದಾರೆ ಇಲ್ಲಿ. ಓಕೆ, ಹಾ ಹಾ,
ಭೂಮಿಯಲ್ಲಿ ಜನಿಸಿದ, ಕತ್ತೆ ರೂಪದಿಂದ ಜನಿಸಿದ,
ಕತ್ತೆಯ ಉಪಾಧಿಯಲ್ಲಿ. ಹ್ಮ್ ಹಾ
ಕತ್ತೆಯೋಪಾದಿ ಜನಿಸಿದ ಶೂನ್ಯನಾದ ಜ್ಞಾನಶೂನ್ಯನಾದ
ಜ್ಞಾನಶೂನ್ಯನಾಗಿ. ಅದೇ ಈ ದ್ವಿಪಾದ ಅಂದ್ರೆ ಅವ್ರಿಗೆ ನಾವು ನೋಡಿದ್ರೆ ಮನುಷ್ಯರಂತೆ ಇರ್ತಾರೆ, ಆದ್ರೆ ಜ್ಞಾನ ಇಲ್ಲ, ಜ್ಞಾನ ಶೂನ್ಯರು.
ದ್ವಿಪಾದ ಮನುಷ್ಯರಂತೆ ಇರ್ತಾರೆ, ಜ್ಞಾನ ಇಲ್ಲ. ಶೂನ್ಯರ ದ್ವಿಪಾದಯುಕ್ತ ಅಂತ ಕತ್ತೆಯೋಪಾದಿಯಲ್ಲಿ ಜನಿಸಿ ಜ್ಞಾನಶೂನ್ಯನಾಗಿರುವ ದ್ವಿಪಾದಯುಕ್ತವಾದ ಅವರು ಎಂದರ್ಥ.
ಆದ್ದರಿಂದ ಅವರಿಗೆ ಈ ಭೂಮಿಯಲ್ಲಿ, ಯಾಕೆಂದ್ರೆ ಭೂಮಿಯಲ್ಲಿ ಕತ್ತೆಯೋಪಾದಿಯಲ್ಲಿ ಜನಿಸಿ ಜ್ಞಾನ ಶೂನ್ಯನಾಗಿ ಇರುವ ದ್ವಿಪಾದಯುಕ್ತವಾದ ಎಂದರ್ಥ ಅಂತ ಇಲ್ಲಿ ಹೇಳಿದೆ. ಸರಿಯಾದ ಉತ್ತರ. ಅಂದರೆ ನೋಡ್ರಿ, ಇಲ್ಲಿ ಮೊದಲು ನಿಮಗೆ ಬಂದಿದ್ದು ಪ್ರಶ್ನೆನೂ ಅದೇ ಇತ್ತು, ಗೋಖರ ಅಂದರೆ ಯಾರು, ಹೆಂಗೆ, ಯಾರನ್ನಂತಾರೆ ಅಂತ.
ಅದೇ ಅದು. ಗೋಕರ ಅಂದರೆ ತಾನೇ ಅಂತ ಕತ್ತೆ ರೂಪ, ಕತ್ತೆ ರೂಪಕ್ಕೆ
ಇಲ್ಲಿ ವಿವರವಾಗಿ ಏನು ಕೇಳ್ತಾರೆ ಅಂತಂದರೆ, ಅವ್ರು ನೋಡಲಿಕ್ಕೆ ಹೇಳಿದ್ವಲ್ಲ, ಎರಡು ಪಾದ ಇದ್ದ ಇರುತ್ತೆ, ಓಡಾಡ್ತಾ ಇರ್ತಾರೆ, ಬಟ್ ಜ್ಞಾನ ಇಲ್ಲ, ಪರಮಾತ್ಮನ ಬಗ್ಗೆ ಜ್ಞಾನ ಇಲ್ಲ.
ಎರಡು ಪಾದ ಓಡಾಡ್ತಾ ಇರ್ತಾರೆ. ಮನುಷ್ಯ ಜನ್ಮ ಲಾಸ್ಟ್ ಜ್ಞಾನ ಇಲ್ಲ.
ಅದಕ್ಕೆ ಸರಿಯಾದ ಉತ್ತರ. ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ. ಪರಾವರೇಶನು ಚರಾಚರಾತ್ಮಕವಾದ ಲೋಕಗಳನ್ನು ಹೇಗೆ ಪೊರೆಯುತ್ತಾನೆ? ಪರಾವರೇಶನು ಚರಾಚರಾತ್ಮಕವಾದ ಲೋಕಗಳನ್ನು ಹೇಗೆ ಪೊರೆಯುತ್ತಾನೆ?
ಜಲಚರ
ಜಲಚರ ಬರಲ್ಲವಲ್ಲ ಇಲ್ಲಿ.
ಎನ್ನುತ್ತ
ಚರಾಚರಾತ್ಮಕವಾದ ಅಂದರೆ ಎಲ್ಲಿ ಗೊತ್ತಾ? ಇದು ಪ್ರಶ್ನೆ ಇನ್ನೊಂದ್ಸಲ ಕೇಳ್ಬಿಡ್ಲ ನಿಮಗೆ? ಕೇಳಲ ಪೂರ್ತಿ? ಪರಾವರೇಶನು ಚರಾಚರಾತ್ಮಕವಾದ ಲೋಕಗಳನ್ನು ಹೇಗೆ ಪೊರೆಯುತ್ತಾನೆ? ಮರ್ತಿದ್ದೀರಾ ಸ್ವಲ್ಪ? ಹೇಳ ನಾ ಹೇಳ. ಸ್ವಕಳೇವರವನ್ನು, ಸ್ವಕಳೇವರ ಅದು ಹೌದೌದು.
ಸ್ವಕಲೆ ಅದೇ ಸ್ವ ಅಂತ ಬರ್ತದ, ಅದು ಬರ್ತಾ ಇಲ್ಲ.
ಈ ಹರಿಕಥಾಮೃತಸಾರದಲ್ಲಿ ಹೇಳಿದ್ನಲ್ಲ, ಪದಗಳು ಬಹಳ ಒಂದು.
ಸ್ವಲ್ಪ ಸ್ವಲ್ಪ ಇದು ಕಂಠ ಇದು ಸ್ವಲ್ಪ ತಪ್ಪು ಅದು ಆಕಾರ ಮಾಡಿ ಬರುತ್ತೆ.
ಹೌದೌದು ಹೌದೌದು. ತದಾಕಾರ ಮಾಡಿ ಪೊರೆಯುತ್ತಾನೆ. ಸ್ವಕಳೇವರವನ್ನು ತದಾಕಾರ ಮಾಡಿ ಪೊರೆಯುತ್ತಾನೆ.
ಕಳೆ ತಕ
ಸರಿಯಾದ ಉತ್ತರ. ಅಲ್ಲಿ ಸ್ವಕಳೇವರವನ್ನು ಹೇಳುವಾಗ ಸ್ವಲ್ಪ ತಮಗೆ ಇದಾಯ್ತು.
ಸ್ವಲ್ಪ ಹಾಂ.
ಓಕೆ ಓಕೆ, ತೊಂದರೆ ಇಲ್ಲ. ಈಗ ಕೊನೆ ಪ್ರಶ್ನೆಗೆ ಬರೋಣ.
ಹಾಂ.
ಜಡಜ ಸಂಭವನು ಯಾರು? ಜಡಜ ಸಂಭವನು ಯಾರು?
ಕಮಲದಲ್ಲಿ ಉದ್ಭವನಾದ ಬ್ರಹ್ಮದೇವರು.
ಸರಿಯಾದ ಉತ್ತರ. ಕಮಲೋದ್ಭವನಾದ ಬ್ರಹ್ಮದೇವರು ಸರಿಯಾದ ಉತ್ತರ.
ನಾದ ಬ್ರಹ್ಮ.
ತಾವು ಮಾನಸ ಅವರು, ಮಾನಸ ಸುಧೀಂದ್ರಾಚಾರ್ಯ ಅವರು ತಾವು ಬಂದು ಈ ಒಂದು ಕಾರ್ಯಕ್ರಮದಲ್ಲಿ,
ಮಾನಸ ನೀರೇಂದ್ರಾಚಾರ್ಯ.
ಹೌದಾ ನೀರೇಂದ್ರಾಚಾರ್ಯ, ಓಕೆ, ಇದರಲ್ಲಿ ಭಾಗವಹಿಸಿ ತಾವು ಒಂದು ರಸಪ್ರಶ್ನೆ ರಥೋತ್ಸವದಲ್ಲಿ ನೋಡ್ರಿ, ಎಲ್ಲರೂ ಬ್ರಹ್ಮಾದಿ ದೇವತೆಗಳೆಲ್ಲ ಇರ್ತಾರಲ್ವ, ಮತ್ತು ತೃಣ ಸಮಾನರು ಎಲ್ಲರೂ ಬರಬೇಕು ಅಂತ ಹೇಳಿ ಈ ಒಂದು ಬಿಸಿಲಿನಲ್ಲಿ ರಥೋತ್ಸವ ಕಾರ್ಯಕ್ರಮಕ್ಕೆ ತಾವು ಬಂದು ಭಾಗವಹಿಸಿದ್ದಕ್ಕೆ ತಮಗೆ ಧನ್ಯವಾದಗಳು.
ಹಾಂ. ಧನ್ಯವಾದ.